ಮಾಲಕ್ ಹಡ್ಸಿ ಮಗ ಇನ್ನೂ ಮಟ್ಟ ಬಂದಿಲ್ಲ ನೋಡ. ಪ್ಲೇಟ್ ತೊಳೆದು ಎಲ್ಲಾ ಮಾಡಿ ಬ್ಯಾಸರ ಆಗೈತ್ ನಂಗಂತ್ರು. ಗಿರಾಕಿ ನೋಡಿದ್ರ ಬಂದ್ ಕುಂತಾವ. ಬೆಳಗ್ಗೆ ಎದ್ರ ಅಂದ್ರ ನಾನ ಅಂಗಡಿ ತೆಗಿಬೇಕ, ನಾನ ಎಲ್ಲಾ ನೋಡ್ಕೋಬೇಕ. ಎಷ್ಟು ಸಲ ಕರೆದ್ರು ಬರ್ಲವ ಹಡ್ಸಿ ಮಗ. ಈ ಸಲ ಕೈ ಕೊಟ್ಟು ಬಿಡ್ತೀನಿ ಅವಂಗ. ಪ್ಲೇಟ್ ತೆಗಿನ.
ಏ ತಮ್ಮ, ಸ್ವಲ್ಪ ಶೇರ್ವಾ ತಂಬ್ರ.
ಎಷ್ಟ್ ಸಲ ಶೇರ್ವಾ ಕೊಡತ್ತಾರ ಲಿಪ ಅವ್ರು. ಶೇರ್ವಾನ ಖಾಲಿ ಆಗಾಕ ಬಂದೈತಿ. ಹಾಕ್ತೇನೆ, ಏನ್ ಮಾಡಕ್ ಬರಲ್ಲ. ಸಾಕ್ರಿ ನೋಡ್ರಿ ನಿಮಗ್ರಿ.
ಸಾಕ್ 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 ಸಾಕು.
ಖಾಲಿ ಬಾಟ್ಲಿ ತರ್ತೀರ ನೋಡ್ರಿ, ಪೂರಾ ತುಂಬ ಕೊಡ್ತೇನೆ ನೀರ.
ಹಿಂಗ್ಯಾಕ್ ಮಾಡ್ತೀವೋ? ನಾಳಿಂದ್ರ ಬರ್ಬೇಕ ಬೇಡ?
ಅಣ್ಣ ಬರ್ರಿ, ನಿಮ್ಮಿಂತ ನಮ್ಮ ಅಂಗಡಿ ರೀ. ನಾಳಿಂತ ಹಾಕ್ತೇನೆ ಬರ್ರಿ ಶೇರ್ವಾ.
ಬೆಳಿಗ್ಗೆ ಎದ್ದು ಅಂಗಡಿ ಕಡೆ ಬರಾಕ್ ಬ್ಯಾಸರ ಆಕತ್ ನೋಡಪ್ಪ. ಅವನವ್ನ ಕಾಲೇಜ್ ಕಡೆ ಹೋದ್ರ ಹುಡುಗ್ಯಾರನ್ರ ನೋಡ್ತೆ, ಅಲ್ಲಿಯೂ ಯಾವ್ರ ಎಬಸ್ಬೋದು. ಇಲ್ಲಿ ಅಂಗಡಿ ಬಂದ್ ಏನ್ ಮಾಡುದು, ಅವ್ರ ಅಂಗಡಿಯಾಗ ಇರ್ತಾನ. ನಾ ಸುಳ ಬರುದ. ಕಲೆಕ್ಷನ್ ಎಷ್ಟಾಗೈತಿ ನೋಡುನ್ ತಡಿ ಅಂಗಡ್ಯಾಗ. ಗಿರಾಕಿ ಇವತ್ತು ಭಾಳ ಅದಾವು, ಚಲೋ ಕಲೆಕ್ಷನ್ ಮಾಡಿರ್ಬೇಕು ಸಾಬ್ಯಾ. ತಡಿ ನೋಡೋಣ ಏನ್ ಮಾಡ್ತಾನ ಗಲ್ಯದಾಗ, ಏನ್ರ ಹೊಡ್ತದು ಮಾಡ್ತಾನೆ. ಎಷ್ಟಾತ್ಲೆ ಕಲೆಕ್ಷನ್?
ಮಾಲಕ ಕೇಳುದಿಲ್ಲ ನೀ ಯಾವ ಕೇಳವ?
ನನಗ ಯಾವಂತ ಕೇಳಾಕತ್ತಿ? ನನಗ ಯಾವಂತ ಕೇಳಾಕತ್ತಿಲಿ?
ಮಾಲಕರ ತಪ್ಪಾದ್ರಿ, ಬರ್ರಿ ಒಳಗ್ ಬರ್ರಿ, ಬರ್ರಿ ಒಳಗ್ ಬರ್ರಿ.
ಆ ಬಾಂಡೆ ಗಿಡ ಯಾರು ತಿಕ್ತಾರ?
ಹಡ್ಸಿಕೆ ನೀ ಬರೋಕ್ಕಿಂತ ಮುಂಚೆನ ಪ್ಲೇಯರ್ ತೊಳೆದೇನಿ, ಮತ್ತ ತೊಳಿ ಅಂತಿ ಬಂದೆ.
ಹಗರ್ಕ ಹೊಡೆದೇನಿ, ಹೊಡೆದ್ ಗಿಡದ್ರ ಮುಕ್ಕಳೇನ ಎಲ್ಬ ಮುರಿತೈತಿ ನಿಂದ. ಹೋಗ ಮತ್ ಮಕ ನೋಡ್ತಾನ.
ಬರೇ ಪ್ಲೇಯರ್ ತೊಳಿದೆ ಬಾಳೆ ನಂದು.
ಆ ಬರ್ರಿ ಅಣ್ಣರ, ಎಗ್ರೆಸ್ ಎಗ್ರೆಸ್ ಎಗ್ರೆ
अरे भैया क्या क्या है तुम्हारे पास?
ಅಂದ್ರ
क्या क्या है?
ಅನ್ನ ಹೊಟ್ಟೆ ತುಂಬ ಅನ್ನ ಐತಿ, ಮತ್ತೆ ಎಗ್ರೆಸ್ ಐತಿ.
हाँ हाँ, स्पेशल का कुत्ता का बिरयानी है?
ಆ ಅದ್ರ ಮೇಲೆ ಕೊತ್ತಂಬರಿ ಹಾಕಿ ಕೊಡ್ತೈತ್ರಿ.
कुत्ते का बा, कुत्ते का बिरयानी है क्या नहीं?
ಏನ್ ಅರ್ಥನ ಆಗತ್ತಿಲ್ರಿ ಅಣ್ಣ ನಂಗ.
पास पास रहता है ना बा, वो करता है ना।
ಯಾ ಅರ್ಥ ಆಗತ್ತಿಲ್ ಬಿಡ್ರಿಪ್ಪ ನಿಮ್ಗೇನ.
अरे इसकी माँ की कैसे समझा उनका इसको। हाँ इसका बा
ಏ ಅದನ್ನ ಇಲ್ಲಿ ಯಾವ ತಿಂತಾನ ಮರ?
हम लोग आते हैं ना चाइना में, वो क्या करते हैं ना उधर।
ಇವ್ರಪ್ಪ ಚೆನ್ನಾದಿಂದ ಬಂದಿ ನೀನು.
हाँ जी, क्या हुआ है क्या नहीं बिरयानी?
ಏನ ಇಲ್ಲ ಬಿರಿಯಾನಿ ಐತಿ, ಹೊಟ್ಟೆ ತುಂಬುದು ಎಗ್ ರೈಸ್ ಐತಿ, ಮತ್ ಚಿಕನ್ ಬಿರಿಯಾನಿ ಐತಿ, ತತ್ತಿ ರೈಸ್ ಐತಿ, ಏನ್ ಬೇಕು ಹೇಳದ ಅಣ್ಣ?
वो नहीं चाहिए मेरे को, वही चाहिए।
ಚಿಕನ್ ಬಿರಿಯಾನಿ ಐತಿ ನೋಡ್ರಿ, ಬೇಕಾರೆ ಹಾಕೊಳ್ಳೆ.
नहीं यार, मैं चिकन नहीं खाते।
ಮಾಲಕ ಏನಾತ್ರಿ?
ಎಮ್ಮರ ಅದು ನಾಯಿ ತೋರಿಸ್ಕಾರ ನಾಯಿ ಊಟ ಐತಿ ಅಂತ ಕೇಳಾಕತ್ತಾನ.
ಕ್ಯಾ ಚಾಹಿಯೆ?
कुत्ता बिरयानी बेबा
ಹಾ,
ಏನಾತ್ಲೆ
ನಾಯಿ ಬಿರಿಯಾನಿ ಬೇಕಂತೆ.
ಅದ ಹೋಗ್ಕೊಳಕತ್ತಾನ ಲೇ ಅವ ನಾಯಿ ಬಿರಿಯಾನಿ ಅಂತ ನಾನು ಹೇಳಾಕತ್ತೇನ ಅವಂಗ.
कुत्ते का बिरयानी नहीं इधर।
पांच सौ देगा।
ಸುಮ್ರಿಲಿ. ಹಾ, ಆ ಚಿಕನ್ ಬಿರಿಯಾನಿನ ನಾಯಿ ಬಿರಿಯಾನಿ ಅಂತ ಹಾಕಿ ಕೊಡೋಣ ನಮ್ಗ.
हाँ है हमारे पास।
रखने के लिए क्या करता बा? पूजा करते क्या बा? ला भाई इधर खाएंगे।
ಐತ್ರಿ.
हाँ
ನೀ ಹಾಗೆ ಹೇಳಾಕೇನಾಕೈತಿ, ಇಲ್ಲೇ ಬಾಜು ಕುಂತ ಕೇಳಿಸ್ಕೊಳಕತ್ತಿಲ್ಲ.
ಏನ ಪ್ಲೇಟ್ ತೊಗೊಳತ್ತಿದ್ದಾರ್ರಿ ಮಾಲಕ?
ಇಂಥ ಗಿರಾಕಿ ನಮ್ಗೆ ಎಲ್ಲಿಂದ ಹೋಕ್ಕ?
ಮಾಲಕ ಐದ್ನೂರು ರೂಪಾಯಿ ಅನ್ನತಾನ.
ಅದ ಇಂಥ ಗಿರಾಕಿ ಎಲ್ಲಿ ಸಿಗ್ತಾವ ನಮಗ?
ನಿಮ್ಗ ಫಿಫ್ಟಿ ನಂಗೆ ಫಿಫ್ಟಿ.
ಫಿಫ್ಟಿ ಅಂದಂದ್ರ ತಬಂತ ಒಂದ್ ತಲೆಗೆ ಹಾಕ್ತಾನ ಮತ್ತೆ.
ಮಾಲಕರ ಮಸ್ತ್ ಪ್ರಾಫಿಟ್ ಆಕಿತ್ ನೋಡ್ರಿ ಇವತ್ತು.
ಅವ್ನ್ ಹಿರ್ದಾಳ ಯಾಪ್ರಿ ತಿನ್ನತ್ತಾನ ಚೀನಾದಿಂದ ಬಂದ ನಾನು.
ಹತ್ತು ಪ್ಲೇಟ್ ಹೋಗು ಬದ್ಲಿ ಒಂದ ಪ್ಲೇಟ್ ಹೋತ ಐದ್ನೂರು ರೂಪಾಯಿ.
ನೀ ಅದಕ್ಕೂದು ಕಣ್ ಬಿಡಬೇಡ, ಸುಮ್ ನಿಂದ್ರ ಒಂದಿಟ್ಟ
आ अच्छा बा, अच्छा क्रिया तो इसकी।
ಬಂದಾಲೆ ಸುಮ್. ಏನ ಚಲೋ ಆಗಿತ್ತ?
अच्छा बा, अच्छा तो अच्छा बा, इसे अंदर बस तेरी माँ की दुआ। ओके बस।
ಹಾ,
ಏನಂದ್ಲೆ ಅವ?
ನಿಮ್ಮ ಅವ್ವ ನಂದ್ ಹೋಗ ಉಂಡ.
ಆ ಏ ಪಾಪ ಹಂಗ ಅನ್ನಂಗಿಲ್ಲ, ಚಲೋ ಅದನ ಮನುಷ್ಯ.
ಹಾ ಇಲ್ಲ ಹೊರದೆ ನಿಮ್ಮ ಅವನ್ ಚಲೋ ಆಗಿಲ್ಲ ನಾವು.
ಹಾ ಚಲೋ ಆಗಿಲ್ಲ ಅಂದ ಹಿಡ್ಕೊಂಬಾಲಿ ಅವ್ನ ಹೆರ್ದ ಅವನ.
ಹಾ
ಬ್ಯಾಡ ಬಾ, ಐದ್ನೂರ್ ಕೊಟ್ಟಾಗೇನ.
ಬೇಡ ಅಣ್ಣ, ಐದ್ನೂರೊಳಗ ನಿಂಗೆ ಎರಡೂರಿ ನಂಗೆ ಎರಡೂರಿ.
ಲೇ ಪೇಮೆಂಟ್ ಬೇಕೋ ಬೇಡ? ಹಾ ಅಂಗಡಿ ಮಾಲಕ್ ನಾ ಹಾಕ್ಯಾರ ಮತ್ತೆ ಫಿಫ್ಟಿ ಫಿಫ್ಟಿ. ಹೋಗ್ ಬಾಂಡೆ ತಿಕ್ಕೋಗ.
ನಾ ಇರ್ಲಿಲ್ಲ ಅಂದ್ರ ಬರ್ತಿರ್ಕಿಲ್ಲ. ಅದು
ಏ ಹೋಗ್ಲೇಪ, ಸುಮ್ನೆ ಹೋಗ.
ಹಡ್ಸಿಕಾಯಿ ಅಂತ ಹೇಳಿ ತಿನ್ನದಾನ ಬರೀ ಬಾಂಡೆ ತೊಳ್ದಾಗಿತ್ತು ನನ್ ಬಳೆ ಐತ್ ತಡಿ.
ಕಂಪನಿ ಇನ್ನೂ ಬಿಟ್ಟಿಲ್ಲ. ಹಾ ಬರ್ರಿ, ಎಗ್ರೆಸ್ ಎಗ್ರೆಸ್ ಅನ್ನಾರ ಅಕ್ಕಾರ ಅಮ್ಮಾರ ಅನ್ನಾರ ಬರ್ರಿ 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 ಬಂದ್ರ.
ಏ ರೈಸ್ ಐತನ ತಿನ್ನಾಕ?
ಯಾಪುರ ಡೇಂಜರ್ ಅದಾನು ಮರ, ಪುಕ್ಕಟೆ ತಿಂದದು ಹೊಕ್ಕಾನ. ಇಲ್ರಿ.
ಹಾ
ಏ ಐತಿ ಐತ್ರಿ, ಎಗ್ರೆಸ್ ಬೇಕಿಲ್ರಿ ನಿಮ್ಗ? ಐತ್ ಇಲ್ರಿ ಇಲ್ರಿ, ಎಗ್ರೆಸ್ ಐತಿ ಮತ್ ಚಿಕನ್ ಬಿರಿಯಾನಿ ಏನ್ ಬೇಕು ನಿಮ್ಗೆ ಅಂತ ಕೇಳಾಕತ್ತಿದ್ದಾರೆ ನಾನು.
ಮತ್ ಇಲ್ಲ ಅಂತ ಹೇಳ. ಎರಡ್ ಪ್ಲೇಟ್ ಎಗ್ ರೈಸ್ ಕೊಡ.
ಗ್ಯಾರಂಟಿ ಅನ್ಸಾಗತ್ತ ನನಗೆ, ಪುಕ್ಸೆಟಿ ತಿಂದ ಹೊಕ್ಕಾನಂತೆ. ಆ ತೀಡಂಬಿ ಖಾರ ಹಾಕಿ ಕೊಟ್ಕೊಂಡ ನಾವು. ತಗೋರಿ.
ಇಲ್ಲ, ಎಗ್ ರೈಸ್ ಮಾತ್ರ ಫಸ್ಟ್ ಕ್ಲಾಸ್ ಆಗೈತಿ. ಆದ್ರೆ ಕಿಶೆದಾಗ ಒಂದು ರೂಪಾಯಿನೂ ಇಲ್ಲಿ.
ಅಣ್ಣ, ನೀನ್ ನೋಡಿ ಆಗ್ಲೇ ತಂಡ ಹೊಡೆದಾನವ. ಈಗ ಹೆದರ್ಸ್ಬಿಡು, ಹೆದರಿ ಬಿಡ್ತಾನ.
ಆತ್ಲೆ ಹಂಗಂದಿ?
ಹ್ಮ್.
ಆಯ್ತ್ ತಡಿ ಹಂಗಾರ, ಈ ಮಗಗ್ ಮಾಡ್ತೇನಂಗ. ಏ ಬಾಡ್ಯನ ಮಗನ, ಎಗ್ ರೈಸ್ ಕೊಟ್ಟು ಕುಷ್ಕ ಕೊಟ್ಟೆ, ತತ್ತಿನಿಲ್ಲ ಚಿಕನ್ ಇಲ್ಲ ಇದ್ರಾಗ ತಗೋ ಇದ್ರಾಗ.
ಉಪ್ಪುನೂ ಇಲ್ಲ, ಖಾರನೂ ಇಲ್ಲ.
ಹಾ, ಚಮಚರ ಆಯ್ತಾ? ಚಮಚರ ತಿನ್ರಿ.
ಚಮಚೆ ಮುಕ್ಕಳಾಗ ಇಟ್ಟು ಇದನ್ನ ಬಾಡ್ಯಾನಕ್ಕೆ.
ಯಾಕೋ ನೋಡಾಕ ರಾವ ಕಾಣಕತ್ತಪ್ಪ. ಹೆದರ್ಸಿ ಹೆದ್ರಿದ್ರು ಎದ್ರು ಅಣ್ಣಾರ. ನಾವು ಬಾಳ್ ಡೇಂಜರ್ ಅದ. ರಾಜಾವಲಿ ಪಿಕ್ಚರ್ ನೋಡಿರ್ಬೇಕಲ್ಲ.
ಪಂಚಲಿಂಗೇಶ್ವರ ಬಸ್ ಒಳಗ್ ಹೊಡಸ್ಕೊಂಡ್ ಸಾಯ್ತಾನಲ್ ನೀನ ಹೌದಿಲ್ಲವ?
ನಾಲ್ರಿಪ್ಪ ಅವ.
ಮತ್ತಾರ ನಿಮ್ ಕಾಕನ್ ಮಗ ನವ?
ಏ ಯಾರೆಲ್ಲ ಅವಾಜ್ ಮಾಡತ್ತಿದ್ದವ?
ಏ ಗಿಡ್ಡ ಅಡ್ಸಿಕೆ.
ಹಾ ಅಣ್ಣ ನೀ ಅಣ್ಣ? ಏ ನಮಸ್ಕಾರ ಅಣ್ಣ. ಮಾಲಕರ ಬರ್ರಿ. ಮಾಲಕರ ಬಾಳ ಖರಾಬ್ ಅದನ್ರಿ ಅವ್, ಸುಮ್ ಕಳಿಸ್ಬಿಡ್ರಿ ಅವ್.
ನಾನು ಎಲ್ಲಾ ಡೈಲಾಗ್ ಹೊಡೆದೆ, ಮತ್ತ ಅವೇನ್ ಹೆದರ್ಲಿಲ್ಲ ಮಗ.
ಬಾಳ ಕೆಟ್ಟದನ್ರಿ.
ಏ ರೊಕ್ಕ ಏನಿಲ್ಲ ತೋ, ಚಮಚ ಅಲ್ಲೇ ಮುಕ್ಕಳ ಇಟ್ಕೋ. ಏ ನಳ್ಳೆ.
ಇಷ್ಟೋ ತನಕ ಅಲ್ಲೇ ತಗೋಣ ಚಮಚೆ.
ನಾವು ಕೊಟ್ಟಿವಿ.
ಹಾ, ನಿಮ್ ಚಿಕ್ಕ ಬಾಂಡೆ ಇನ್ನ.
ಮತ್ತ ಬಾಂಡೆ ತೊಳ ಕಳ್ಸಿದ. ಮಸ್ತ್ ಊಟ ಇಟ್ಟ ನೋಡು ಮಾಲಕಿಗೆ. ಆಗಲಿಂತ ಅಕರಾಡತ್ತಿದ್ದ ನಂಗ, ಇವು ಅಕರಾಡತ್ತ ನಾವೇನು ಹಂಗ ಇಡುನ್ ತಡಿ. ಬಾಂಡೆ ರೀ ಬಾಂಡೆ
ಲೇ ಅಪ್ಪಿ, ಮಾಲಕ್ರು ಇಲ್ಲ ಅದಾರ ಇಲ್ಲಿ
ಯಾಕ್ ಬೇಕು?
ಕೆಲ್ಸಕ್ಕೆ.
ಹಾ ಕೆಲ್ಸಕ್ಕ ಹೋಗಲೇ, ಕೆಲ್ಸ ಗಿಲ್ಸ ಸಿಗುಲಿಲ್ಲ, ನಾ ಕಾಣತಿಲ್ಲ ಮಾಡವ.
ಹ್ಮ್
ಯಾರ್ಲಿ ಅವ್ರ?
ಯಾವ ಬಂದಾನಿಲ್ಲಿ?
ಅಣ್ಣ, ಏನ್ ಬೇಕ್ರಿ? ಕುಷ್ಕ ಬೇಕಾ, ಎಗ್ ರೈಸ್ ಬೇಕಾ, ಚಿಕನ್ ಬೇಕಾ, ಏನ್ ಬೇಕ್ರಿ?
ಅಣ್ಣ, ಒಂದ್ ಹೊತ್ತಿನ ಊಟ ಅಷ್ಟ ಕೊಡು, ಮತ್ತೇನ್ ಪೇಮೆಂಟ್ ಬೇಡ, ಏನು ಬೇಡ, ಎಲ್ಲ ಕೆಲಸ ಮಾಡ್ತಾನೆ.
ಹಾ, ಇಂಥವ್ರು ಬೇಕಾಗಿತ್ತು ನೋಡ್ಪ ತಮ್ಮ ನನಗ.
ಹಾ ಒಟ್ಟ ಬಾರ್ಸೇ ಬಿಟ್ಟಿ ಮಾಲಕ.
ಇಂಥವ್ರು ನೋಡಿಲ್ಲ, ಯಾರು ಹೊತ್ತು ಊಟ ಹಾಕಿ ಮತ್ತ ದಿನ ಮುನ್ನೂರು ರೂಪಾಯಿ ಪಗಾರ ಕೊಡ್ತೇನೆ ಅಂದ್ರು ನನಗೆ ಹೊಳೆ ಮಾತಾಡ್ತಾನಿವ.
ಏ ಹಂಗಾದ್ರೆ ನನಗೆ ಊಟ ಅಷ್ಟ ಕೊಡು ಅಣ್ಣ, ಮತ್ತೆ ಎಲ್ಲ ಕೆಲಸನೂ ಮಾಡ್ತಾನೆ, ಪೇಮೆಂಟ್ ಏನು ಬೇಡ.
ಏ ಲೇ ನಡಿ ನಡಿಲಿ ನೀ ಮನೆ ನಡಿ, ಮಕ್ಕ ತಕೊಂಡ್ ನಡಿ ಮನೆಗೆ ಬಾ ತಮ್ಮ, ಕೆಲಸ ಮಾಡ್ಬಾನಿ.
ಮಾಲಕರೇ ಇನ್ನೊಮ್ಮೆ ಕೈ ಎಬ್ಸುಲ್ರಿ, ಏನ್ ಮಾಡುಲ್ರಿ ಮಾಲಕರ?
ಏ ಅಡಿಸಿಕೆ ನಡಿ, ಗೊತ್ತೈತೆ ನೀನು ಈ ಡ್ರಾಮಾ ಮಾಡಿಕರ ನನಗ ನಡಿ.